ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಗುರುವಿನ ಬಲ ಸ್ಥಾನ ಬದಲಾವಣೆ, ಅದರಲ್ಲಿ ನಾವು ನೋಡ್ತಿರುವಂತದ್ದು ಕುಂಭರಾಶಿ. ಕುಂಭರಾಶಿಗೆ 7.5 ನಡೀತಾ ಇದೆ. ಜನ್ಮದಲ್ಲಿದ್ದಂತಹ ಶನಿಗ್ರಹ ಈಗ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿದ್ದರೂ ಸಹ ಶನಿಗ್ರಹ ದೋಷದಲ್ಲಿದ್ದಾರೆ. ಶನಿಯ ದೋಷದಲ್ಲಿದ್ದಾಗ ನಮಗೆ ಗುರುವಿನ ಬಲ ಬೇಕಲ್ಲ. ಗುರುವು ಸಹ ಉತ್ತಮವಾದಂತಹ ಯೋಗ ಬಲದಲ್ಲಿ ಕುತ್ಕೊಳ್ತಾರೆ. ಗುರುವಿನ ಬಲ ಚೆನ್ನಾಗಿದೆ, ಶನಿಯ ಬಲ ಯೋಗದಲ್ಲಿದೆ, ಕೋಪವು ಕಡಿಮೆಯಾಗಿದೆ, ಮಾಡುವಂತ ಅನಿಷ್ಟಗಳು ಕಡಿಮೆಯಾಗಿದೆ, ಆಲೋಚನೆ ಮಾಡುವಂತ ಶಕ್ತಿಗಳು ಹೆಚ್ಚಾಗಿದೆ, ಶತ್ರು ಬಾಧೆ ಕಡಿಮೆ ಆಗಿದೆ. ಕುಟುಂಬದಲ್ಲಿ ಹೇಳಬೇಕು ಅಂತ ಅಂದ್ರೆ ಸ್ನೇಹ ವರ್ಗದಿಂದ ಉತ್ತಮವಾದಂತಹ ಉಡುಗೊರೆ, ಸ್ನೇಹ ವರ್ಗದಿಂದ ಉತ್ತಮವಾದಂತಹ ಲಾಭ, ಸಂಕಷ್ಟಕ್ಕೆ ನೆರವಾಗುವಂತ ಉತ್ತಮವಾದ ವ್ಯಕ್ತಿ ನಮಗೆ ಸಿಗ್ತಾರೆ. ಕುಂಭರಾಶಿಯವರಿಗೆ ಎಷ್ಟೋ ದಿನಗಳಿಂದ ಇದ್ದಂತಹ ಸಮಸ್ಯೆಗಳು, ಗೊಂದಲಗಳು, ಸಮಸ್ಯೆಗಳೆಲ್ಲವೂ ಸಹ ದೂರವಾಗ್ತಿದೆ. ಕೋಪದ ವಾತಾವರಣ ಕಡಿಮೆ ಆಗ್ತಿದೆ. ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಾಗ್ತಾ ಇದೆ. ಗುರುವಿನ ಬಲ ಚೆನ್ನಾಗಿ ಬಂದಾಗ ಹೊಸ ಹೊಸ ಕೆಲಸಗಳ ಆರಂಭವೂ ಚೆನ್ನಾಗಾಗತ್ತೆ. ಜೊತೆಯಲ್ಲಿ ಗುರುವಿನ ಬಲ ಬಂದಾಗ ವಿದ್ಯಾವಂತರಿಗೆ ಉತ್ತಮವಾದಂತಹ ಆಲೋಚನಾ ಶಕ್ತಿ, ಮಾಡುವಂತ ಜನಗಳಿಗೆ ಉತ್ತಮವಾದಂತಹ ಗುರುವಿನ ಯೋಗ ಬಲ ಬಂದಾಗ ಹೊಸ ಹೊಸ ಕೆಲಸಗಳಲ್ಲಿ ಉತ್ಸಾಹದಲ್ಲಿರ್ತೀರಿ, ಉಲ್ಲಾಸದಲ್ಲಿರ್ತೀರಿ. ಕೈ ಹಾಕಿದ ಕೆಲಸಗಳಲ್ಲಿ ಸಕ್ಸಸ್ ನೋಡುವಂತಹ ಯೋಗ ಫಲ ಇದೇ ಕುಂಭರಾಶಿಯವರಿಗಿರುತ್ತೆ. ಕುಂಭರಾಶಿಗೆ 7.5 ಇನ್ನೂ ಇದೆ, ಇನ್ನು ಬಿಡುಗಡೆ ಆಗಿಲ್ಲ. ಇನ್ನು 2.5 ವರ್ಷಗಳ ಕಾಲ ಇದ್ರೂ ಸಹ ನಿಮಗೆ ಯೋಗದಲ್ಲಿ ಬಂದಂತಹ ರಾಶಿ ಯಾರು ಇದ್ರೆ ಅಂತಂದ್ರೆ ರಾಹುಗ್ರಹನ ಯೋಗ ಫಲ ಇದೆ. ರಾಹುಗ್ರಹ ಈ ಮಕರ ಕುಂಭರಾಶಿಗೆ ಶನಿಗೆ ಮಿತ್ರಗ್ರಹ ಆಗ್ತಾರೆ. ಮಿತ್ರಗ್ರಹ ಜನ್ಮಕ್ಕೆ ಬಂದಾಗ ನಾನು ಅದಕ್ಕೆ ಹೇಳಿದ್ದು ಮಿತ್ರರಿಂದ ಸಹಕಾರ ಸಹಯೋಗ, ಸ್ನೇಹಿತನಿಂದನೋ ಅಥವಾ ತುಂಬಾ ಪರಿಚಯವಿರುವಂತಹ ವ್ಯಕ್ತಿಗಳಿಂದಲೋ ಕುಟುಂಬದ ಸದಸ್ಯರಿಂದಲೋ ನಮಗೆ ಸಂಕಷ್ಟಕ್ಕೆ ನೆರವಾಗುವಂತ ವ್ಯಕ್ತಿ ಬರ್ತಾರೆ. ನಮ್ಮನ್ನ ಸಂಕಷ್ಟದಿಂದ ಪಾರು ಮಾಡುವಂತ ವ್ಯಕ್ತಿಗಳು ಅವರಾಗಿರ್ತಾರೆ. ನಮ್ಮ ಜೀವನ ಪರ್ಯಂತವಾಗಿ ನೆನೆಸ್ಕೊಳ್ಳುವಂತ ವ್ಯಕ್ತಿಯೇ ಅವರಾಗಿರ್ತಾರೆ. ಅಂತ ಯೋಗ ಫಲವನ್ನು ತಂದುಕೊಡುವಂಥದ್ದು ರಾಹುಗ್ರಹ. ಜೊತೆಯಲ್ಲಿ ಗುರುವಿನ ಯೋಗ ಫಲವು ಬಂದಾಗ 7.5 ವರ್ಷಗಳಲ್ಲಿ 5 ವರ್ಷ ಕಳೆದಿದ್ದೀರಿ. 5 ವರ್ಷಗಳಿಂದಲೂ ಸಹ ಗುರುವಿನ ಬಲ ಇಲ್ಲದೆ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳಾಗಿ, ಶುಭ ಕಾರ್ಯಗಳಲ್ಲಿ ಸಮಸ್ಯೆಗಳು ಗೊಂದಲಗಳಾಗಿ, ಈ 7.5 ಎಷ್ಟೋ ಜನ ಮದುವೆ ಆಗಿದ್ದಾಗ ಬ್ರೇಕಪ್ ಆಗಿರೋದಿದೆ. ಮದುವೆ ಮಾಡ್ಕೊಂಡು ಏನಕ್ಕಾದ್ರೂ ಮಾಡ್ಕೊಂಡ್ವ ಯಾವಾಗ ಗೊಂದಲ, ಗಲಾಟಿ, ಮನಸ್ತಾಪ, ಹುಡುಗ ಹುಡುಗಿಗೆ ಹೊಂದಾಣಿಕೆಗಳೇ ಇಲ್ಲ, ಹೊಂದಾಣಿಕೆ ಇರಕ್ಕೆ ಅವರ ಮನೆಯಲ್ಲೂ ಬಿಡ್ತಾ ಇಲ್ಲ. ಈ ರೀತಿಯ ಒಂದಲ್ಲ ಒಂದು ಸಮಸ್ಯೆಗಳಿಂದ ಕೂಡಿದಂತಹ ಈ ಕುಂಭರಾಶಿ ಯೋಗ ಫಲದಲ್ಲಿ ಕೂಡಿರ್ತೀರಿ. ಈಗ ಸಮಸ್ಯೆಗಳಿಂದ ವಿಮುಕ್ತರಾಗ್ತೀರಿ. ಸಮಸ್ಯೆಗಳಿಂದ ನೀವು ಬಹಳ ದಿನಗಳ ಕಾಲದ ವರೆಗೂ ಸಹ ಈ ಸಮಸ್ಯೆಗಳನ್ನ ಬಿಟ್ಟು ಪ್ರಯಾಣವನ್ನ ಮಾಡ್ತೀರಿ. ಅಂತ ಯೋಗ ಫಲವನ್ನ ತಂದುಕೊಟ್ಟವರು ಗುರುಗ್ರಹ ಮತ್ತೆ ರಾಹುಗ್ರಹ. ಶನಿ ಇನ್ನೂ ಮಾರಕದಲ್ಲಿ ಇದ್ದಾರೆ, ಎಚ್ಚರಿಕೆಯನ್ನು ವಹಿಸಿ. ರಾಶ್ಯಾಧಿಪತಿ ಬಂದು ಶನಿಯಾಗಿರ್ತಾರೆ. ದೋಷದಲ್ಲಿರುವಂತವರು ಈಗಲೂ ಸಹ ಶನಿಯಾಗಿರ್ತಾರೆ. ಈಗ ನೀವು ಮಾಡಬೇಕಾದಂತ ಹನುಮಂತನ ಉಪಾಸನೆಯನ್ನ ಮಾಡಿ, ಪಂಚಮುಖಿ ಹನುಮಂತನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಈ ಮಂತ್ರವನ್ನು ಯಾವಾಗಲೂ ಸಹ ಪಠಿಸ್ತಾ ಇರ್ಬೇಕಾಗ್ತದೆ. ಆದಷ್ಟು ಸಹ ಶನಿವಾರ ಶನಿವಾರ ಶನಿಮಾತ್ಮನ ಒಂದು ಎಳಬತ್ತಿ ಹಚ್ಚಿದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ನಮಸ್ಕಾರ.